ಈ ಪ್ರಪಂಚದಲ್ಲಿ ಮುಗ್ಧತೆಗೆ ಇರುವಷ್ಟು ಶಕ್ತಿ ಯಾವುದಕ್ಕೂ ಇಲ್ಲ. ಮುಗ್ಧತೆಗೆ ಇರುವಷ್ಟು ಶಕ್ತಿ ಯಾವುದಕ್ಕೂ ಇಲ್ಲ. ಒಂದು ಹುಡುಗ ಒಂದು ಹುಡುಗಿ ಇಬ್ಬರು ಪ್ರೀತಿ ಮಾಡ್ತಾರೆ ಅಂತ ಇಟ್ಟುಕೊಳ್ಳು. ಒಂದು ಹುಡುಗ ಒಂದು ಹುಡುಗಿಯನ್ನು ಪ್ರೀತಿ ಮಾಡ್ತಾ ಇದ್ದಾರೆ. ಆ ಪ್ರೀತಿ ಮಾಡ್ತಿರೋ ಸಮಯದಲ್ಲಿ ಆ ಹುಡುಗ ಆ ಪ್ರೀತಿ ಮಾಡುವ ಹುಡುಗಿಯನ್ನು, ಲವ್ ಮಾಡುವ ಹುಡುಗಿಯನ್ನು ಮುಗ್ಧತೆಯಿಂದ ಲವ್ ಮಾಡಿದರೆ ದೇವತೆಯಾಗಿ ಕಾಣ್ತಾಳೆ, ಬೇರೆ ಹೇಗೆ ಕಾಣುವುದಿಲ್ಲ. ಅವಳ ಕಣ್ಣಿಗೆ, ಅವನ ಕಣ್ಣಿಗೆ, ಇಬ್ಬರಲ್ಲಿ ಕೂಡ, ಅವಳಾದರೂ ಸರಿ ಇವನಾದರೂ ಸರಿ, ಅವಳು ಅಷ್ಟು ಮುಗ್ಧತೆಯಲ್ಲಿ ಪ್ರೀತಿ ಮಾಡಿದರೆ ಆ ಹುಡುಗ ಆ ಹುಡುಗಿಯ ಕಣ್ಣಿಗೆ ದೇವರಾಗಿ ಕಾಣುತ್ತಾನೆ. ಆ ಹುಡುಗನ ಕಣ್ಣಿಗೆ ಆ ಹುಡುಗಿ ದೇವತೆಯಾಗಿ ಕಾಣ್ತಾಳೆ. ಇದು ಸತ್ಯ ವಿಚಾರ. ಮುಗ್ಧತೆಯ ಸ್ಥಿತಿಯನ್ನು ಹೇಳುವುದು. ಆ ಪರಮಾನಂದ ಸ್ಥಿತಿಯನ್ನು ಅನುಭವಿಸ್ಲಿಕ್ಕೆ ಆಗ್ತದೆ ಅದರಲ್ಲಿ. ಅಲ್ಲಿ ಕೇವಲ ಒಂದು ಹೆಣ್ಣು, ಕೇವಲ ಒಂದು ಗಂಡು ಅಂತ ಹೇಳುವ ಒಂದು ವಿಚಾರ ಅಲ್ಲಿ ಬರುವುದಿಲ್ಲ. ಅಲ್ಲಿ ಗಂಡು ಹೆಣ್ಣು ಎಂಬ ವಿಚಾರವೇ ಬರುವುದಿಲ್ಲ ಅಲ್ಲಿ. ಅಷ್ಟು ಪವಿತ್ರ ಭಾವನೆ ಇರ್ತದೆ ಅಲ್ಲಿ. ಆ ಪವಿತ್ರ ಭಾವನೆಯಿಂದ ಆ ಪ್ರೀತಿ ಉಂಟಾಗುವುದು. ಇದು ಯಾಕೆ ಹೇಳಲಿಕ್ಕೆ ಬಂದೆ ಅಂತ ಹೇಳಿದರೆ, ಒಂದು ಗುರು ಒಂದು ಶಿಷ್ಯ ಅಂತ ಹೇಳಿದರೆ ಆ ಶಿಷ್ಯನಲ್ಲಿ ಮುಗ್ಧತೆ ಎಂಬುದಿದ್ದರೆ ಗುರು ತನ್ನಿಂದ ತಾನಾಗಿ ಶಿಷ್ಯನಿಗೆ ಅನೇಕ ರೀತಿಯ ದರ್ಶನವನ್ನು, ಅನೇಕ ರೀತಿಯ ಜ್ಞಾನವನ್ನು ಅವನ ಮುಗ್ಧತೆಗೆ ತಕ್ಕವಾಗಿ ಕರುಣಿಸ್ತಾನೇ ಇರ್ತಾರೆ. ಆ ಮುಗ್ಧತೆ ಬೇಕು. ಆ ಮುಗ್ಧತೆ ಇರುವ ಶಿಷ್ಯನಿಗೆ ಮಾತ್ರ ಗುರುವಿನ ಮಹತ್ವವನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ. ಅಂಥ ಸ್ಥಿತಿ ಇರಬೇಕು. ಆ ಮುಗ್ಧತೆ ಎಂಬ ಸ್ಥಿತಿ ಅಂತೇಳಿದರೆ ಏನೂ ಇಲ್ಲ, ಏನು ಗೊತ್ತಿಲ್ಲ, ಎಲ್ಲವೂ ನೀನೇ, ಎಂಥದ್ದು ಮಾಡಿದರೂ ಅದು ನೀನೇ ಅಂತೇಳಿ. ಅಲ್ಲಿ ಹೊಗಳಿದ್ರೂ ಗೊತ್ತಿಲ್ಲ, ಬೈದರೂ ಗೊತ್ತಿಲ್ಲ, ಹೂವಿನ ಮಾಲೆ ಹಾಕಿದರೂ ಗೊತ್ತಿಲ್ಲ, ಇನ್ನು ಅನೇಕ ರೀತಿಯಲ್ಲಿ ತಿರಸ್ಕಾರ ಮಾಡಿದರೂ ಗೊತ್ತಿಲ್ಲ. ಮುಗ್ಧತೆ ಅಂತೇಳಿದರೆ ಹತ್ತಿರ ಹತ್ತಿರ ಶೂನ್ಯ ಸ್ಥಿತಿಯಲ್ಲಿರುವ ಸ್ಥಿತಿ, ಶೂನ್ಯ ಸ್ಥಿತಿ ಅದು. ಹತ್ತಿರ ಹತ್ತಿರ ಶೂನ್ಯ ಸ್ಥಿತಿ. ಅಲ್ಲಿ ಕೇವಲ ಗುರು ಮಾತ್ರ ಇರ್ತಾರೆ. ಆ ಶೂನ್ಯ ಆಗಿಬಿಟ್ರೆ ಉಂಟಲ್ವ, ಅಲ್ಲಿ ಏನೂ ಇರುವುದಿಲ್ಲ. ಅಲ್ಲಿ ಗುರು ಏನು ಹೇಳ್ತಾರೆ ಅದು ಮಾತ್ರ ಇರ್ತದೆ. ಅದೇ ಕೆಲಸ, ಬೇರೆ ಎಂಥ ಕೆಲಸ ಇಲ್ಲ ಅಲ್ಲಿ. ಅವರು ಏನು ಹೇಳಿದ್ದಾರೆ ಅದನ್ನು ಮಾಡ್ತಾ ಹೋಗುದು, ಯಾಕೆ ಏನು ಅಂತ ಗೊತ್ತಿಲ್ಲ. ಆದರೆ ಅದು ಪ್ರೀತಿ ಅವರ ಮೇಲೆ, ಗುರುಗಳ ಮೇಲೆ ಅದು ಪ್ರೀತಿ.
ಆ ಪ್ರೀತಿ ಏನಾಗ್ತದೆ ಅಂತ ಹೇಳಿದರೆ, ಆ ಮುಗ್ಧತೆ ಯಾವುದನ್ನು ಕೊಡುತ್ತದೆ ಆ ಪ್ರೀತಿಗೆ ಅಂತೇಳಿದರೆ, ಆ ಗುರುವನ್ನು ಅವನ ಅಂತರಾತ್ಮದಲ್ಲಿರುವ ಸ್ಥಿತಿಯನ್ನು, ದರ್ಶನವನ್ನು ಆ ಗುರುವಿನ ಮೂಲಕ ಪಡೆದುಕೊಳ್ತಾನವ. ಇನ್ನು ಕೆಲವರಿಗೆ ಕೆಲವರು ಕೆಲವರು ಹೇಳಿದಂಥ ವಿಚಾರಗಳು ಅಲ್ವಾ, ಈ ಪುರಾಣದಲ್ಲಿ ಕಥೆಯಲ್ಲೆಲ್ಲ ಇನ್ನು ಅನೇಕ ಗುರುಗಳ ವಿಚಾರದಲ್ಲಿ ಹೇಳಿದಂಥ ವಿಷಯಗಳು. ನನಗೆ ಗುರುಗಳು ಶ್ರೀಮನ್ನಾರಾಯಣನಾಗಿ ಕಂಡರು, ನನಗೆ ಗುರುಗಳು ಶಿವನಾಗಿ ಕಂಡರು, ನನಗೆ ಗುರುಗಳು ಬಾಬನಾಗಿ ಕಂಡರು, ನನಗೆ ಗುರುಗಳು ಹಾಗೆ ಕಂಡರು ಹೀಗೆ ಕಂಡರು ಅಂತೆಲ್ಲ ಎಲ್ಲ ಕಥೆಯಲ್ಲೆಲ್ಲ ಸಾವಿರ ಕಥೆಯಲ್ಲೆಲ್ಲ ಕೇಳಿದಲ್ವ. ಇದೆಲ್ಲ ಅವರ ಅಂತರಂತರಾತ್ಮದಲ್ಲಿರುವ ಸ್ಥಿತಿಗಳು. ಒಬ್ಬ ಆಂಜನೇಯನ ವಿಪರೀತ ಪೂಜೆ ಮಾಡ್ತಾನೆ, ವಿಪರೀತ ಪೂಜೆ ಮಾಡ್ತಾನೆ, ಆದರೆ ಅವನು ಗುರುಭಕ್ತನಾಗಿರ್ತಾನೆ. ಆದರೆ ಗುರುಗಿಂತಲೂ ಆಂಜನೇಯನ ಮೇಲೆ ಪ್ರೀತಿ ಇರುವಾಗ ಆಂಜನೇಯನ ರೂಪದಲ್ಲೇ ಯಾವುದೋ ಒಂದು ದರ್ಶನ ಸಿಗ್ತದೆ ಅಲ್ಲಿ. ಅದು ಹೇಗೆ ಸಿಕ್ಕಿತು ಅಂತೇಳಿ ಗೊತ್ತಾಗೋದಿಲ್ಲ, ಯಾರಿಂದ ಸಿಕ್ಕಿತ್ತು ಅಂತೇಳಿ. ಆ ಭಕ್ತಿ ಬರಬೇಕು, ಮುಗ್ಧತೆ ಬರಬೇಕು ಅಂತ ಹೇಳೋದು. ಆ ಮುಗ್ಧತೆಗೆ ಒಲಿಯದ ದೇವರಿಲ್ಲ ಅಂತ ಹೇಳೋದು. ಆ ರೀತಿ ಮುಗ್ಧತೆ ಇರುವಾಗ ಆ ಶಿಷ್ಯನ ಮೇಲೆ ಗುರುವಿನ ದೃಷ್ಟಿ ಯಾವಾಗಲೂ ಇರ್ತದೆ, ಯಾವಾಗಲೂ ಬೀಳ್ತಾ ಇರ್ತದೆ. ಅಂಥ ಶಿಷ್ಯಂದರು ಸಿಗುವುದು ಬಹಳ ಕಷ್ಟ, ಅಂಥ ಮುಗ್ಧತೆಯ ಗುರುಗಳು ಸಿಗುವುದು ಇನ್ನೂ ಕಷ್ಟ, ಅಂಥ ಮುಗ್ಧತೆಯ ಪ್ರೇಮಿಗಳು ಸಿಗುವುದು ಇನ್ನೂ ಕಷ್ಟ. ಅದೆಷ್ಟೋ ಕೋಟಿಯಲ್ಲಿ ಒಬ್ಬರು ಇಂಥವರು ಹುಟ್ಟಿ ಬರ್ತಾರೆ ಅಂತ ಹೇಳೋದು. ಇದು ಒಂದಲ್ಲ ಒಂದು ಕಾಲಕ್ಕೆ ಬೇಕಾಗ್ತದೆ ಅಂತ ಹೇಳೋದು. ಒಂದು ಶಿಷ್ಯನ ಲಕ್ಷಣಗಳು ಯಾವ ರೀತಿ ಇರಬೇಕು ಅಂತ ಹೇಳಿದರೆ, ಮೊದಲಿಗಿರಬೇಕಾದ ವಿಚಾರ ಮುಗ್ಧತೆ, ಅದು ಭಾಳಷ್ಟು ಮುಖ್ಯ ಅಂತ ಹೇಳೋದು. ಆ ಮುಗ್ಧತೆ ಎಂಬುದು ಎಲ್ಲಿ ಉಂಟು ಅಲ್ಲಿ ಎಲ್ಲವೂ ಒಲಿತದೆ ಅಂತ ಹೇಳೋದು. ಮುಗ್ಧತೆ ಎಂಬುದು ಇಲ್ಲವೋ ಯಾವುದೂ ಒಲಿಯುವುದಿಲ್ಲ ಈ ಪ್ರಪಂಚದಲ್ಲಿ. ಆದ ಕಾರಣ ಹೇಳೋದು, ನಿಮ್ಮ ನಿಮ್ಮ ಪ್ರಾರ್ಥನೆ ಆ ದೇವರಲ್ಲಿ ಮಾಡುವಾಗ, ಇನ್ನು ನಿಮ್ಮ ಹಿರಿಯರ ಹತ್ರ ಏನೋ ಒಂದು ಒಳ್ಳೆಯ ವಿಷಯವನ್ನು ಕೇಳುವಾಗ, ಅಲ್ಲೊಂದು ಗುರುಗಳ ಹತ್ರ ಹೋಗುವಾಗ, ಇಂಥ ಪುಣ್ಯ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸುವಾಗ ನಿಮ್ಮಲ್ಲಿರುವ ಮುಗ್ಧತೆ ಎಂಬುದು ಹೊರಗೆ ಬಂದರೆ ಅದು ಬಹಳ ಫಲಕಾರಿಯಾಗ್ತದೆ ಅಂತ ಹೇಳೋದು. ಆದರೆ ಇದು ಜನ್ಮತ ಬರಬೇಕು, ಇದು ಪ್ರಾಕ್ಟೀಸಲ್ಲಿ ಬರುವ ವಿಚಾರ ಅಲ್ಲ ಅಂತ ಹೇಳೋದು. ಆದ ಕಾರಣ ಹೇಳೋದು, ಇದು ಎಷ್ಟೋ ಕೋಟಿಯಲ್ಲಿ ಒಬ್ಬರಿಗೆ ಸಿಗುವಂಥ ಸ್ಥಿತಿ ಬೈ ಬರ್ತಿನಲ್ಲಿ. ಇಂಥವರು ಗುರು ಸೇವೆ ಮಾಡಲಿಕ್ಕೆ, ಆ ಆಧ್ಯಾತ್ಮಿಕ ದಾರಿಯಲ್ಲಿ ಹೋಗಲಿಕ್ಕೆ, ಜ್ಞಾನ ಮಾರ್ಗದಲ್ಲಿ ಹೋಗಲಿಕ್ಕೆ ಯೋಗ್ಯವಾದವರು. ಮುಗ್ಧತೆ ಗುಣ ಯಾರಿಗೆಲ್ಲ ಇದೆಯೋ ಅವರೆಲ್ಲ ಜ್ಞಾನ ಮಾರ್ಗಕ್ಕೆ ಹೋಗಲಿಕ್ಕೆ ಯೋಗ್ಯವಾದ ವ್ಯಕ್ತಿಗಳು ಅಂತ ಹೇಳೋದು. ಅರ್ಥ ಆಯ್ತಾ? Thiruchitrambalam Guruve Sharanam.
ಗುರುವೇ ಶರಣಂ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.